ಮನಗಂಡ ಮಂದ್ಯಾಗ ಮನಗಂಡ ಮದುವೆ ಮನಗಂಡ
ಉರುಪೀಲೆ.
ನನಗಂಡ ಹಂಗಂತ
ಹಂಗಂತ ನನಗಂಡ ಹಿಂಗಂತ ಹೇಳುತ್ತಿದ್ದರು ಪೀಲೆ.
ಅಲ್ಲಾಗಿ ಬರ ನವರ ಲಿಂಗ ಮಾಡಿಸಿದೆವು.
ಮೂರು ಮಂದಿ ತರುಪೀಲೆ.
ಹುಟ್ಟಿದ ಪ್ರೀತಿ
ಹೊಳ್ಳಿ ಹುಟ್ಟದಂಗ ಕೊಯ್ಯದಿ ಗುರುಪೀಲೆ. ಇಷ್ಟೆಲ್ಲ ಆದ್ಮೇಲೆ ಸಿಟ್ಟಿಲ್ಲ ಸಿಟ್ಟಿಲ್ಲ ನಿನ್ನ ಮ್ಯಾಗ. ಇಷ್ಟೆಲ್ಲ ಆದ್ಮೇಲೆ ಸಿಟ್ಟಿಲ್ಲ ನಿನ್ನ ಮ್ಯಾಲ, ಸಿಟ್ಟಿಲ್ಲ ನನ್ನ ಮ್ಯಾಲ.
ಇಷ್ಟೆಲ್ಲ ಆದ್ಮೇಲೆ ಯಾವಕ್ಕಿ ಹೋದ
ಗೊತ್ತಿಲ್ಲ ನನಗ.
ಮರ್ಯಾದೆ ಕಳೆಯಾಕ
ನಿಂತಾರ ನನ್ನ ಬರದ ಬಾಳ ತಿನಬರದ, ಬಾಳ ತಿನಬರದ.
ಮಾದುಲಿಂಗ ನಾಗರ ಮಡವಿಗೆ.
ತಾಯಿ ಕಲ್ಲವ ತ್ರಾಸಾಗಿ ಅಳ್ತಾಳ ತನ್ನ ಮನಸ್ಸಿಗೆ.
ಕೊಟ್ಟಿದ ಫಲ ಕಸುಗೊಂಡೆಯಲ್ಲ ಬೈತಾಳ ಶಿವನಿಗೆ. ಹುಟ್ಟಾದ ಗುರುವ ಆಗಪ್ಪ ಬರುವ ಬೀಳತೀನಿ
ಬೀಳುಗುರು ಪಾದಿಗೆ, ಬೀಳುವ ಪಾದಿಗೆ.
ಆ ಮಾದುಲಿಂಗ ಮಾಯಾಗಿ ಹೋದೋ
ನಾಗರ ಮಡವಿಗೆ.
ಆ
ತಾಯಿ ಕಂಡ ತ್ರಾಸಾಗಿ ಅಳತು ತನ್ನ ಮನಸ್ಸಿಗೆ.
ಕೊಟ್ಟ ಪಾಲ
ಕಸಬಣೆ ಅಂತ ಬೈತಾಳ ಶಿವನಿಗೆ. ಕೊಟ್ಟ ಬಾಲ ಕಸುಬಣೆ ಅಂತ ಬೈತಾಳ ಶಿವನಿಗೆ. ಗುದ್ದಾದ ಗುರುವ ಬರುವ ಬೀಳುವ ಪಾದಿಗೆ, ಬೀಳುವ ಪಾದಿಗೆ. ಮಾಧುಲಿಂಗ ಮಾಯಾಗಿ ಹೋದ ನಾಗರ ಮಡವೆಗೆ. ತಾಯಿ ಕಳ್ಳ ತ್ರಾಸಾಗಿ ಅಳತಾಳ ಹುಡುಕುತ್ತ ಮಗನಿಗೆ.
ನಾತ್ಯಪತ್ಯ ಗ್ರಾಮಕ್ಕ ಸಂಚಾರ ಮಾಡುತ್ತ ಬಂದನ
ಮೂಗಿ.
ಜಂಗಮ ರೂಪ ತೊಟ್ಟು ಭಿಕ್ಷ ನೀಡು ಅಂದ ತಾಯಿ ಕನಬಾಯಿಗೆ.
ನಾಟ್ಯಪುತ್ಯ ಗ್ರಾಮಕ್ಕ ಸಂಚಾರ ಮಾಡುತ್ತ ಬಂದನ
ಅಮ್ಮೋಗಿ.
ಜಂಗಮ ರೂಪ ತೊಟ್ಟು ಭಿಕ್ಷ ನೀಡು ಅಂದ ತಾಯಿ
ಕಣಬೈಗೆ.
ಕೊಟ್ಟಿದ ಮಾತ ಕುಂತಾಳ ಮರೆತ ಅಮೋಘ ಸಿದ್ಧನಿಗೆ.
ಕೊಟ್ಟಿದ ಮಾತ ಮರ್ದಾಳ ಮಲತ ಅಮೋಘಿಸಿದನಿಗೆ.
ಕೊಟ್ಟಿದ ಮಾತ
ಮರ್ದಾಳ ಮರುತ
ಆಗ ಮುಂದಿನ ಮನೆಗೆ ಹಾಗಾಗಿ ಸಿದ್ಧ ಸೀದ ಬಂದನೋ ನಾಗರ
ಮಡವಿಗೆ, ನಾಗರ ಮಡವಿಗೆ.
ಮಾದು
ಮಾದುಲಿಂಗ ಮಾಯಾಗಿ ಹೋದೋ ನಾಗರ ಮಡವಿಗೆ. ತಾಯಿ ಕಲ್ಲವ ತ್ರಾಸಗೆ ಅಳ್ತ ತನ್ನ ಮನಸ್ಸಿಗೆ.
ಕೊಟ್ಟ ಪಾಲ
ಕಚ್ಚಗೊಂಡೆ ಅಂತ ಬೈತಾಳ ಶಿವನಿಗೆ. ಕೊಟ್ಟ ಪಾಲ ಕಚ್ಚಗೊಂಡೆ ಅಂತ ಬೈತಾಳ ಶಿವನಿಗೆ. ಪುಟ್ಟದ ಗುರುವ ಆವಪ್ಪ ವರವ ಬೇರೂರ ಪಾದಿಗೆ, ಬೇರೂರ ಪಾದಿಗೆ. ಮಾದುಲಿಂಗ ಮಾಯಾಗಿ ಹೋದ ನಾಗರ ಮಡವಿಗೆ. ತಾಯಿ ಕಲ್ಲವ ತ್ರಾಸಗೆ ಅಳ್ತಾಳ ಹುಡುಕುತ್ತ ಮಗನಿಗೆ.
ವರ್ಷಕ್ಕ ಬರುವುದು ಕಾರುಣ್ಯ ಹಬ್ಬ ಕೇಳರಿ
ಹೊನ್ನೋಗೆ.
ಕೂಳಿ ತೊಳಿಬೇಕೆಂದು ಮಾಧುಲಿಂಗ ಹೋಗ್ಯಾನ ನಾಗರ
ಮಡವಿಗೆ.
ನೀರಿನ ಒಳಗ ನಿಂತಲ್ಲಿ ಜಕ್ಕೋರಿ ಬಿಡಬ್ಯಾಡ್ರಿ ಅವನಿಗೆ.
ನೀರಿನ ಒಳಗ ನಿಂತಲ್ಲ ಬಿಡಬಾರಿ ಅವನಿಗೆ.
ನೀರಿನ ಒಳಗ
ನಿಂತಲ್ಲ ಕೊರಿ ಬಿಡಬೇಡಿ ಅವನಿಗೆ.
ಅಷ್ಟು ಹೇಳಿ ಅಮೋಘ ಸಿದ್ಧ ಹೋದ ಮುಮ್ಮೆಟ್ಟಿ
ಗಿರಿಗೆ,
ಮುಮ್ಮೆಟ್ಟಿ
ಗಿರಿಗೆ.
ಮಾಧುಲಿಂಗ ಮಾಯಾಗಿ ಹೋಗ್ಯಾನ ನಾಗರ ಮಡವಿಗೆ.
ತಾಯಿ ಕಣ್ಣವ ತ್ರಾಸಗೆ ಅಳ್ತ ತನ್ನ ಮಗನಿಗೆ. ಕೊಟ್ಟ ಪಾಲ ಕಚ್ಚಗೊಂಡೆ ಅಂತ ಬೈತಾಳ ಶಿವನಿಗೆ. ಕೊಟ್ಟ ಪಾಲ ಕಚ್ಚಗೊಂಡೆ ಅಂತ ಬೈತಾಳ ಶಿವನಿಗೆ. ಕೊಟ್ಟ ಗುರುವ ಗಪ್ಪ ವರವ ಬೇಡವ ಪಾಲೇಗ ಮಾದಲಿಂಗ ಮಾಯಗೆ ಹೋದ ನಾಗರ ಮಡವೆಯೋ. ತಾಯಿ ಕಳ್ಳ ತ್ರಾಸಾಗಿ ಅಳತಾಳ ಹುಡುಕುತ್ತ ಮಗನೇ.
ಗೂಳಿ ಯಪ್ಪ ಗೂಳಿ ತೊಳಿಬೇಕೆಂದು ಮಾದಣ್ಣ ಹೋಗ್ಯಾನ ನಾಗರ ಮಡವಿಗೆ. ಯಪ್ಪ ನೀರಿನ ಒಳಗ ಜೊಗ್ಯಾರ ಮಾದಣ್ಣ ನೀರಾಗ ಐಕಾಗಿ. ಮಲಗಿದ್ದ ತಾಯಿ ಅಬ್ಬ ಹುಡುಕ್ಯಾಳ ಮಗನ ನೆನಪಾಗಿ.
ಮಲಗಿದ ತಾಯಿ ಹುಡುಕ ಮಗನ ನೆನಪಾಗಿ.
ಮಲಗಿದ್ದ ತಾಯಿ ಎದ್ದ ಹುಡುಕ್ಯಾಳ
ಮಗನ ನೆನಪಾಗಿ.
ಕಾಣಲಿಲ್ಲ ಮರ ಮರ ಮನೆಗೆ ಹೋಗಿ. ಏ ಮಗ ಕಾಣಲಿಲ್ಲ ಮರ ಮರ ಮರಿಗೆ ಮನೆಗಳ ಮನೆಗೋಗಿ.
ಮನೆಗಳ ಮನೆಗೋಗಿ ಲಿಂಗವಾಗಿ ಹೋಗೋ ನಾಗರ ಮಡವಿಗೆ. ತಾಯಿ ಕಲ್ಲ ತ್ರಾಸಗಿ ಅಳ್ತಾಳ ತನ್ನ ಮನಸ್ಸಿಗೆ. ಕೊಟ್ಟ ಬಾಲ ಕಟ್ಕೊಂಡು ಅಂತ ಬೈತಾಳ ಶಿವನಿಗೆ. ಕೊಟ್ಟ ಬಾಲ ಕಟ್ಕೊಂಡು ಅಂತ ಬೈತಾಳ ಶಿವನಿಗೆ. ಹುಟ್ಟಾದ ಗುರುವ ಗಪ್ಪ ವರವ ಬೀಳುವ ಪಾದಿಗೆ, ಬೀಳುವ ಪಾದುವ ಪಾದೋ ಲಿಂಗ ಮಾಯಗೆ ಹೋದ ನಾಗರ ಮಡವಿಗೆ. ತಾಯಿ ಕಲ್ಲ ತ್ರಾಸಗಿ ಅಳ್ತಾಳ ತುಡುಕುತ್ತ ಮಗನಿಗ.
ತಾಯಿ ಕನಸಿನ್ಯಾಗ ಬಂದು ಮಾದುಲಿಂಗ ಹೇಳನ ತಾಯಿಗೆ, ಏ ಗಂಗಿ ದಡಿಯ ಮ್ಯಾಲ ತೋರಣ ಸಿಂಗಾರ ಮಾಡಿ ಕರಿಯವ ನನ್ನ
ಹೋಗಿ.
ತಾಯಿ ಕನಸಿನ್ಯಾಗ ಬಂದು ಮಾದುಲಿಂಗ ಹೇಳನ ತಾಯಿಗೆ, ಗಂಗಿ ದಡಿಯ ಮ್ಯಾಲ ಬಂಡರ ವಾಲಗ ಮಾಡುವ ಸುರು. ಕೊಟ್ಟಿದ್ದ ಮಾತ ಕುಂಪೇರಿ ಮರ್ದ ಅಮೋಘ ಸಿದ್ಧನಿಗೆ.
ಗೊತ್ತಿದ ಮಾತ ಮರ್ತೀರಿ ಮರತ ಅಮೋಘ ಸಿದ್ಧನಿಗೆ. ಕೊಟ್ಟಿದ್ದ ಮಾತಾ ಮರ್ತೇರಿ ಕೊಟ್ಟ ಅಮೋಘ ಸಿದ್ಧನಿಗೆ.
ಅಮೋಘ ಸಿದ್ಧನ ಮಗನೇ ಬಾ ಎಂದು ಕರಿಯವ್ವ, ಕರಿಯವ್ವ ನನ್ನ ಕೂಗೆ,
ಕರಿಯವ್ವ ನನ್ನ ಕೂಗಿ. ಮಾದುಲಿಂಗ ಮಾಯಾಗಿ ಹೋದೋ ನಾಗರ ಮಡವಿಗೆ. ತಾಯಿ ಕಲ್ಲ ತಾಸಗೆ ಅಳ್ತ ತನ್ನ ಮನಸ್ಸಿಗೆ.
ಪಟ್ಟ ಬಾಲ ತಗ್ಗೊಂಡಿ ಅಂತ ವೈತಾಳ ಶಿವನಿಗೆ. ಪಟ್ಟ ಬಾಲ ತಗ್ಗೊಂಡಿ ಅಂತ ವೈತಾಳ ಶಿವನಿಗೆ. ಹುಟ್ಟಾದ ಗುರುವ ವರವ
ಬಾಳಿಗೆ,
ಬಾಳಿಗೆ. ಲಿಂಗ ಮಾಯಾಗಿ ನಾಗರ ಮಡವೆಗೆ. ತಾಯಿ ಕಣ್ಣ ತ್ರಾಸಾಗಿ ಅಳತ
ಹೊಡಕೊಟ್ಟ ಮಗನೇಗ.
ಕನಸಿನ ಯಪ್ಪ ಕನಸಿನ ಮಾತ ಹೇಳ್ಯಾಳ ಸ್ವಂತ ಜಬಗೊಂಡ ಗೌಡನಿಗೆ. ಗಂಗಿ ದಡಿಯ ಮ್ಯಾಲ ಜಬಗೊಂಡ ಗೌಡ ಕರೆಸ್ಯಾನ ಎಲ್ಲರಿಗೆ.
ಬಾಯಿಯಕ್ಕ ಬಾಗಲ ಬಂಡರ
ನಡೆಸ್ಯಾರ ಸುರವನಿಗೆ.
ಏ ಬಾಯಿಯ ದಂಡ ನಡೆಸ್ಯಾರ ಸುರವಿಗೆ.
ಬಾಯಿಯ
ದಂಡ ನಡೆಸ್ಯಾರ ಸುರವನಿಗೆ.
ಅಮೋಘ ಸಿದ್ಧನ ಮಗನೇ ಬಾ ಎಂದು ಅದ್ರ್ಯಾರ ಅವರು ಕೂಗಿ,
ಒದರ್ಯಾರ ಅವರು ಕೂಗಿ.
ಮಾದುಲಿಂಗ ಮಾಯಾಗಿ ಹೋಗೋ
ನಾಗರ ಮಡವಿಗೆ. ತಾಯಿ ಗಲ್ಲ ತ್ರಾಸಾಗಿ ಅಳ್ತ ತನ್ನ ಮನಸ್ಸಿಗೆ.
ಪಟ್ಟ ಬಾಲ ತಗ್ಗೊಂಡಿ ಅಂತ ವೈತಾಳ ಶಿವನಿಗೆ.
ಪಟ್ಟ ಬಾಲ ತಗ್ಗೊಂಡಿ ಅಂತ ವೈತಾಳ ಶಿವನಿಗೆ. ಹುಟ್ಟಾದ ಗುರುವ ವರವ ಬೀಳುವ ಬಾಲೆಗೆ,
ಬೀಳುವ ಬಾಲೆಗೆ. ಬಾಲಲಿಂಗ ಮಾಯಾಗಿ ಹೋದ ನಾಗರ ಮಡವೆಗೆ. ತಾಯಿ ಕಣ್ಣ ತ್ರಾಸಾಗಿ ಅಳತ
ಹೊಡಕೊಟ್ಟ ಮಗನೇಗ.
ತಾಯಿ ಒದ್ರಿದ ಮ್ಯಾಲ ನೀರಂದು ಎದ್ದು ಬಂದ ನಾಡಿ ಕೈಗೆ. ಏ ಅರಿಕೇರಿ ಗುಡ್ಡಕ್ಕ ಒಯ್ದು ಬಿಟ್ಟರೋ ಮಾದು ಲಿಂಗನಿಗೆ. ತಾಯಿ ಒದರಿದ ಮ್ಯಾಲ ನೀರಂದು ಎದ್ದು ಬಂದ ನಾಯಿ
ಕಡೆಗೆ.
ಅರಿಕೇರಿ ಗುಡ್ಡಕ್ಕ ಒಯ್ದು ಬಿಟ್ಟರೋ ಮಾದು
ಲಿಂಗನಿಗೆ.
ತಪ್ಪೈತಂತ ಹೇಳಿ ಇಬ್ಬರು ಬಿದ್ದಾರ ಗುರುವಿನ ಪಾದಿಗೆ.
ಆಯ್ತು ಅಂತ ಇಬ್ಬರು ಬಿದ್ದರ ಗುರುವಿನ ಪಾದಿಗೆ.
ತಪ್ಪಾಯ್ತು ಇಬ್ಬರು ಬಿದ್ದರು ಗುರುವಿನ ಪಾದಿಗೆ.
ಅಫಜಲಪುರ ಸಿದ್ದು ಮಾಸ್ತರ ಶರಣಂದ ಗುರುವಿಗೆ.
ಶರಣು ಗುರುವಿಗೆ.
ಮಾದುಲಿಂಗ ಮಾಯಾಗಿ ಹೋದೋ
ನಾಗರ ಮಡವಿಗೆ. ತಾಯಿ ಕಲ್ಲ ತ್ರಾಸಗೆ ಅಳ್ತ ತನ್ನ ಮನಸ್ಸಿಗೆ.
ಪಟ್ಟ ಪಾದ ಕಟ್ಕೊಂಡಿ ಅಂತ ಬೈತಾಳ ಶಿವನಿಗೆ. ಪಟ್ಟ ಪಾದ ಕಟ್ಕೊಂಡಿ ಅಂತ ಬೈತಾಳ ಶಿವನಿಗೆ. ಬಿಟ್ಟಾದ ಗುರುವ
ಆಗಪ್ಪ ವರವ ದೇವರ ಪಾಲಿಗೆ, ದೇವರ ಪಾಲಿಗೆ.
ಮಾದುಲಿಂಗ ಮಾಯಾಗಿ ಹೋದ ನಾಗರ ಮಡವೆಗೆ.
ತಾಯಿ ತನ್ನ ತ್ರಾಸಾಗಿ ಹೇಳತ್ತ ಹುಡುಕುತ್ತ ಮಗನೇಗ.